ವಿರಾಜಪೇಟೆಯ ಶ್ರೀ ಆದಿಶಕ್ತಿ ಮತ್ತು ಧರ್ಮದೈವ ಮತ್ತು ಪಾಷಾಣಮೂರ್ತಿ ಪರಿವಾರ ದೈವಗಳ ಧರ್ಮಚಾವಡಿ ದೈವಗಳ ನೇಮೋತ್ಸವ ಫೆಬ್ರವರಿ ಆರರಿಂದ ಒಂಬತ್ತರವರೆಗೆ ನಡೆಯಲಿದೆ ಎಂದು ಆರಾಧಕರಾದ ಹರೀಶ್ ಅವರು ಮಾಹಿತಿ ನೀಡಿದ್ದಾರೆ.
ಶ್ರೀ ಆದಿಶಕ್ತಿ ಮತ್ತು ಧರ್ಮದೈವ ಪಾಷಾಣಮೂರ್ತಿ ಪರಿವಾರ ದೈವಗಳ ಧರ್ಮಚಾವಡಿಯ ದೈವ ಆರಾಧಕ ಮತ್ತು ಬಿ ಹರೀಶ್ ಬೀಜ ನನ್ನ ಹೆಸರು, ದೈವ ದೇವರ ಆರಾಧಕ. ಇದೇ ಬರುವ ನಮ್ಮ ಫೆಬ್ರವರಿ ತಿಂಗಳಲ್ಲಿ ಶ್ರೀ ಆದಿಶಕ್ತಿ ಮತ್ತು ಧರ್ಮದೈವ ಹಾಗೂ ಪಾಷಾಣಮೂರ್ತಿ ಪರಿವಾರ ದೈವಗಳ ಧರ್ಮಚಾವಡಿ ತೆರಮೆಮೊಟ್ಟೆ, ಕೆದಮುಳ್ಳೂರು, ವಿರಾಜಪೇಟೆ, ಕೊಡಗು. ದಿವಂಗತ ಜತ್ತಪ್ಪ ಪೂಜಾರಿ ಹಾಗೂ ದಿವಂಗತ ಬಿ ಜೆ ಗುರುವಮ್ಮನವರ ಆಶೀರ್ವಾದಗಳೊಂದಿಗೆ ಪುನರ್ ಪ್ರತಿಷ್ಠಾಪನೆ ಮತ್ತು ಧರ್ಮದೈವಗಳ ನೇಮೋತ್ಸವವನ್ನು ನಡೆಸಲಿರು ನಡೆಸಲಿದ್ದೇವೆ. ಇದು ನಮ್ಮ ಈ ದೇವಸ್ಥಾನ ನಮ್ಮ ಗುರು ಹಿರಿಯರು ಆಲ್ ಒಂದು ಐವತ್ತೈದು ವರ್ಷಗಳ ಇತಿಹಾಸದಲ್ಲಿ ಇರುವಂಥ ದೇವಸ್ಥಾನ. ಇದನ್ನು ನಾವು ಒಂದು ಒಂದೂವರೆ ವರ್ಷಗಳ ತನಕ ಇದಕ್ಕೆ ಯಾವುದೇ ಒಂದು ಯಾವುದೇ ಒಂದು ಕಾರ್ಯಕ್ರಮಗಳನ್ನು ನಡೆಸದೆ ಹಾಗೇನೆ ಶಿಥಿಲಗೊಂಡಿತ್ತು. ಇದನ್ನು ಈ ಇವಾಗ ನಾವು ಒಂದು ಅಷ್ಟಮಂಗಳ ಪ್ರಶ್ನೆಯಿಂದ ಪ್ರಶ್ನೆ ಇಟ್ಟು ಅದನ್ನು ಕೇಳಿ ತದನಂತರ ಅಲ್ಲಿ ಜೀರ್ಣೋದ್ಧಾರ ಆಗಬೇಕು ಅಂತೇಳಿ ತಿಳಿಯ ಬಂತು. ಆದ್ದರಿಂದ ನಾವು ಇವಾಗ ಅದನ್ನು ಅಷ್ಟಮಂಗಳ ಪ್ರಶ್ನೆ ಇಟ್ಟುಬಿಟ್ಟು ಅಲ್ಲಿ ಪೂಜೆ ಕೈಂಕರ್ಯಗಳನ್ನೆಲ್ಲ ನಡೆಸಿ ಇದೊಂದು ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಡೆಯುವಂಥ ಧರ್ಮಚಾವಡಿ. ಇದೊಂದು ತೊಂಬತ್ತು ಭಾಗ ಈಗ ಕೆಲಸ ನಡೆದಿದೆ. ಆದರೆ ಇನ್ನು ಮುಂದಕ್ಕೂ ಕೆಲಸನೂ ಇದೆ. ಇದನ್ನು ಇದೇ ಬರುವ ತಿಂಗಳ ಫೆಬ್ರವರಿ ತಿಂಗಳಲ್ಲಿ ಆರರಿಂದ ಒಂಬತ್ತರವರೆಗೆ ನಡೆಯುವಂಥ ಕಾರ್ಯಕ್ರಮಗಳು, ಚಂಡಿಕಾ ಹೋಮ, ಪ್ರತಿಷ್ಠಾಪನಾ ಮತ್ತು ದೈವಗಳ ನೇಮೋತ್ಸವ ಜರುಗಲಿರುವುದು. ಅದಕ್ಕೆ ಎಲ್ಲ ಕುಟುಂಬ ಸಮೇತವಾಗಿ ಭಕ್ತಾದಿಗಳು ಬಂದು ಸಹಕರಿಸಿ ದೇ ದೇವರ ದರ್ಶನವನ್ನು ನೋಡಿ ಆ ದೈವಗಳಿಗೆ ಬೇಕಾದ ಅದರ ಆ ಗಂಧ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ.